ಉಪ್ಪಿ ಟ್ರೋಲ್ ಸಾಂಗ್ ಮೂಲಕ ಸದ್ದು ಮಾಡುತ್ತಿರುವ ರೇಷ್ಮಾ ನಾಯರ್ ಯಾರು ಗೊತ್ತಾ? ಇಲ್ಲಿದೆ ಅದರ ಪೂರ್ಣ ಮಾಹಿತಿ. ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಯುಐ ಸಿನಿಮಾದ ಟ್ರೋಲ್ ಸಾಂಗ್ ಸಿಕ್ಕಾಪಟ್ಟೆ ಸದ್ದು ಮಾಡುತ್ತಿದೆ. ಜನಪ್ರಿಯ ಟ್ರೋಲ್ಗಳನ್ನೇ ಬಳಸಿಕೊಂಡು ಈ ಹಾಡಿನ ಸಾಹಿತ್ಯ ಬರೆಯಲಾಗಿದ್ದು, ಎಲ್ಲೆಡೆ ಇದೇ ಸಾಂಗ್ ಗುಯ್ಗುಡುತ್ತಿದೆ. ಸಮಸ್ಯೆಗಳ ಬಗ್ಗೆ ತಲೆಕೆಡಿಸಿಕೊಳ್ಳದೆ ಯಾವಾಗಲೂ ರೀಲ್ಸ್, ಟ್ರೋಲ್, ಮೀಮ್ಸ್ ನೋಡುತ್ತಾ ಮೈಮರೆತ ಜನರನ್ನು ವಿಡಂಬನೆ ಮಾಡುವಂತೆ ಸಾಂಗ್ ಮೂಡಿಬಂದಿದೆ. ಈ ಹಾಡಿಗೆ ಹೆಜ್ಜೆ ಹಾಕಿರುವ ರೇಷ್ಮಾ ನಾಯರ್ ಎನರ್ಜಿಗೆ ಪ್ರೇಕ್ಷಕರಿಂದ ಮೆಚ್ಚುಗೆ ವ್ಯಕ್ತವಾಗಿದೆ. ಟ್ರೋಲ್ ಸಾಂಗ್ನಲ್ಲಿ ರೇಷ್ಮಾ ಅಪಿಯರೆನ್ಸ್ ನೋಡಿದವರು ಸ್ಯಾಂಡಲ್ವುಡ್ನಲ್ಲಿ ಭರವಸೆಯ ನಟಿಯಾಗುತ್ತಾರೆ ಅಂತ ಹೇಳುತ್ತಿದ್ದಾರೆ. ಇಲ್ಲಿ ರೇಷ್ಮಾ ನಾಯರ್ ಕುರಿತು ಇಂಟ್ರೆಸ್ಟಿಂಗ್ ವಿಷಯಗಳನ್ನು ನೋಡೋಣ ಬನ್ನಿ ವೀಕ್ಷಕರೇ. ರೇಷ್ಮಾ ನಾಯರ್ ಅವರ ವಯಸ್ಸು ಮತ್ತು ವಿದ್ಯಾಭ್ಯಾಸ. ರೇಷ್ಮಾ ನಾಯರ್ 2001 ಏಪ್ರಿಲ್ 28ರಂದು ಬೆಂಗಳೂರಿನಲ್ಲಿ ಜನಿಸಿದವರು. ಇವರ ಕುಟುಂಬದವರು ಮೂಲತಃ ಕೊಡಗಿನವರು. ಬೆಂಗಳೂರಿನಲ್ಲಿ ಬಾಲ್ಯ ವಿದ್ಯಾಭ್ಯಾಸ ಮುಗಿಸಿದ ಇವರು ಜ್ಯೋತಿ ಶ್ರೀನಿವಾಸ್ ಕಾಲೇಜಿನಲ್ಲಿ ಪಿಯು ವ್ಯಾಸಂಗ ಮಾಡಿದವರು. ಈಗ ಜ್ಯೋತಿ ನಾಯರ್ ಅವರಿಗೆ 22 ವರ್ಷ ವಯಸ್ಸು. ಇನ್ನು ಶಿಕ್ಷಣದ ಬಳಿಕ ಮಾಡ್ಲಿಂಗ್ ಆಗಿ ವೃತ್ತಿ ಜೀವನ ಆರಂಭಿಸಿದ Reeshma Nair the Livon Bengaluru time fresh face ಸ್ಪರ್ಧೆಯಲ್ಲಿ ಭಾಗವಹಿಸಿ ರನ್ನರ್ ಅಪ್ ಆಗಿದ್ದರು. ರೇಷ್ಮಾ ಅವರಿಗೆ ಬಾಲ್ಯದಿಂದಲೇ ನಟಿಯಾಗಬೇಕೆಂಬ ಕನಸಿತ್ತು. ಆ ನಂತರ ಸ್ಯಾಂಡಲ್ವುಡ್ಗೆ ಎಂಟ್ರಿ ನೀಡಿದರು. ಜೋಗಿ ಪ್ರೇಮ್ ನಿರ್ದೇಶನದ ಏಕ್ ಲವ್ಯ ಸಿನಿಮಾ ಮೂಲಕ ರೇಷ್ಮಾ ನಾಯರ್ ಕನ್ನಡ ಚಿತ್ರರಂಗಕ್ಕೆ ಕಾಲಿಟ್ಟರು. ಈ ಸಿನಿಮಾದಲ್ಲಿ ಅದ್ಭುತವಾಗಿ ನಟಿಸುವ ಮೂಲಕ ಪ್ರೇಕ್ಷಕರ ಮನಗೆದ್ದಿದ್ದರು. ನಂತರ ರಾಣಾ ಚಿತ್ರದಲ್ಲಿ ಬಣ್ಣ ಹಚ್ಚಿದರು. ನಂತರ ಗೋಲ್ಡನ್ ಸ್ಟಾರ್ ಗಣೇಶ್ ಅಭಿನಯದ ಬಾನದಾರಿಯಲ್ಲಿ ಚಿತ್ರದಲ್ಲಿ ನಟಿಸಿದ್ದರು. ಇನ್ನು ಬಿಗ್ ನಾಯಕರ ಜೊತೆ ನಟಿಸುತ್ತಿರುವ ರೇಷ್ಮಾ. ಬಿಗ್ ಸಿನಿಮಾಗಳಿಗೆ ನಾಯಕಿಯಾದ ರೇಷ್ಮಾರವರು ಸದ್ಯ ರೇಷ್ಮಾ ನಾಯರ್ ರಿಯಲ್ ಸ್ಟಾರ್ ಉಪೇಂದ್ರ ಅವರು ನಿರ್ದೇಶಿಸಿ ನಟಿಸುತ್ತಿರುವ ಯುಐ ಸಿನಿಮಾದಲ್ಲಿ ನಾಯಕಿಯಾಗಿ ನಟಿಸುತ್ತಿದ್ದಾರೆ. ಉಪ್ಪಿ 2 ಚಿತ್ರದ ನಂತರ ಮತ್ತೊಮ್ಮೆ ಡೈರೆಕ್ಟರ್ ಕ್ಯಾಪ್ ತೊಟ್ಟಿರುವ ಉಪೇಂದ್ರರವರು. ಇನ್ನು ರೇಷ್ಮಾ ನಾಯರ್ ನಟಿಸುತ್ತಿರುವ ಸಿನಿಮಾಗಳು ಯಾವುವೆಂದರೆ, ಸದ್ಯ ಉಪೇಂದ್ರರವರು ನಿರ್ದೇಶಿಸಿ ನಟಿಸುತ್ತಿರುವ ಯುಐ ಸಿನಿಮಾದಲ್ಲಿ ಇವರು ನಾಯಕಿಯಾಗಿದ್ದಾರೆ. ಆ ನಂತರ ಜೋಗಿ ಪ್ರೇಮ್ ಮತ್ತು ಧ್ರುವ ಸರ್ಜಾ ಕಾಂಬಿನೇಷನ್ನಲ್ಲಿ ಮೂಡಿ ಬರುತ್ತಿರುವ ಕೆಡಿ ಫಿಲಂಗೂ ಕೂಡ ಇವರೇ ನಾಯಕಿಯಾಗಿದ್ದಾರೆ. ಆ ನಂತರ ದರ್ಶನ್ ನಾಯಕರಾಗಿ ನಟಿಸುತ್ತಿರುವ the devil ಸಿನಿಮಾದಲ್ಲೂ ಇವರೇ ನಾಯಕಿ. ಇದು ಕೂಡ ಪ್ಯಾನ್ ಇಂಡಿಯಾ ಚಿತ್ರವಾಗಿದ್ದು ಮಚ್ ಲಕ್ಷ್ಮಿ ಎಂಬ ಖಡಕ್ ರೋಲಿನಲ್ಲಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಇವೆರಡರ ಜೊತೆ ಧನ್ವೀರ್ ಗೌಡ ನಟನೆಯ ವಾಮನ ಸಿನಿಮಾಗೂ ಇವರೇ ಹೀರೋಯಿನ್. ಈ ಮೂರೂ ಸಿನಿಮಾಗಳು ಈ ವರ್ಷ ತೆರೆ ಕಾಣಲಿವೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ನೋಡಲು ತಪ್ಪದೆ Kannada Suddi Samachara ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಜೈ ಶ್ರೀರಾಮ್.